ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ K R T E T ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಇಲಾಖೆಯ ಕೀ ಉತ್ತರಗಳ ಮಾಧ್ಯಮ ಪ್ರಕಟಣೆ ಹಾಗೂ ಶೀಘ್ರವೇ ನಾಲ್ಕುನೂರು ಪಿ ಎಸ್ ಐ ಹುದ್ದೆಗಳ ನೇಮಕಕ್ಕೆ ರಾಜ್ಯ ಸರ್ಕಾರ ಸಿದ್ಧತೆ ನಡೆಸುತ್ತಿರುವ ವಿಷಯದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಕರ್ನಾಟಕ ಸರ್ಕಾರ ಕೇಂದ್ರೀಕೃತ ದಾಖಲಾತಿ ಘಟಕ, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಕಾವೇರಿ ಭವನ ಎದುರು, ಕೆ ಜಿ ರಸ್ತೆ, ಬೆಂಗಳೂರು. ದಿನಾಂಕ ಆರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮಾಧ್ಯಮ ಪ್ರಕಟಣೆ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ಸಂಬಂಧಿಸಿದಂತೆ ಕೀ ಉತ್ತರಗಳನ್ನು ಇಲಾಖೆಯ ವೆಬ್ಸೈಟ್ನಲ್ಲಿ ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟಿಸಲಾಗುವುದು. ಈ ಪ್ರಕಟಿತ ಕೀ ಉತ್ತರಗಳಿಗೆ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಆಕ್ಷೇಪಣೆಗಳನ್ನು ಸಲ್ಲಿಸಲು ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ನೋಡ್ರಿ, ನಾಳೆ ನಿಮ್ಗೆ ಗೌರ್ಮೆಂಟ್ ಕೀ ಆನ್ಸರ್ಗಳನ್ನ ಬಿಡ್ತಾರೆ. ಆ ಗೌರ್ಮೆಂಟ್ ಕೀ ಆನ್ಸರ್ಗಳನ್ನ ನೀವು ಚೆಕ್ ಮಾಡ್ಕೊಂಡ್ಮೇಲೆ ನಿಮ್ಮ ಉತ್ತರ ಸರಿ ಇದ್ದು ಗೌರ್ಮೆಂಟ್ ಕೀ ಆನ್ಸರ್ ಯಾವುದಾದ್ರೂ ಒಂದು ತಪ್ಪಿತ್ತು ಅಥವಾ ಎರಡು ತಪ್ಪಿದ್ರಂದ್ರೆ ನೀವೇನು ಮಾಡ್ಬೋದು, ಅಬ್ಜೆಕ್ಷನ್ನ ಸಲ್ಲಿಸ್ಬೋದು. ಅಬ್ಜೆಕ್ಷನ್ನ ಆನ್ಲೈನ್ ಮೂಲಕನೇ ಸಲ್ಲಿಸಬೇಕು. ಅಬ್ಜೆಕ್ಷನ್ ಸಲ್ಲಿಸ್ಬೇಕಂದ್ರೆ ಹೆಂಗೆ ಸಲ್ಲಿಸಬೇಕು? ನೀವು ಯಾವ ಪುಸ್ತಕಗಳನ್ನು ಓದಿರ್ತಿರಲ್ಲ ಆ ಪುಸ್ತಕದಲ್ಲಿ ಆ ಕ್ವಶನ್ನ ನೇಮ್ ಬರೆದು ಕ್ವಶನ್ ಹಾಕಿ ಯಾವ್ದು ಉತ್ತರ ಸರಿ ಇರುತ್ತೋ ಅದನ್ನು ಅಂಡರ್ಲೈನ್ ಮಾಡಿ ಫೋಟೋ ಕಾಪಿನ ಹಾಕಬೇಕಾಗತ್ತೆ. ಮತ್ತು ಇವು ಗೌರ್ಮೆಂಟ್ ಅಥರೈಸ್ಡ್ ಬುಕ್ಕ ಇರಬೇಕಾಗತ್ತೆ, ಗೌರ್ಮೆಂಟ್ ಬುಕ್ ಇರಬೇಕು. ಇಲ್ಲಾಂದ್ರೆ ಅವರು ರೆಫರೆನ್ಸ್ ಬುಕ್ ಆಲ್ರೆಡಿ ಕೊಟ್ಟಿದ್ದಾರೆ, ಸಿಲೆಬಸ್ನ ಬಿಟ್ಟಿದ್ರಲ್ಲ ಟಿ ಇ ಟಿ ಎಕ್ಸಾಮ್ಗೆ ಯಾವೆಲ್ಲ ಬುಕ್ಗಳನ್ನ ರೆಫರೆನ್ಸ್ ಆಗಿ ಓದಬೇಕಂತ ಕೊಟ್ಟಿದ್ರಲ್ಲ, ಆ ರೆಫರೆನ್ಸ್ ಬುಕ್ಕಲ್ಲೇ ನೀವು ಓದಿದರೆ ನೀವು ಬರೆದಿರುವಂಥ ಆನ್ಸರ್ ಸರಿ ಇದ್ದು ಗೌರ್ಮೆಂಟ್ನಲ್ಲಿ ಬಿಟ್ಟಿರೋದು ಒಂದು ವೇಳೆ ಏನಾದರೂ ತಪ್ಪಿದ್ರಂದ್ರೆ ನೀವು ಅಬ್ಜೆಕ್ಷನ್ನ ಸಲ್ಲಿಸಬಹುದು. ನೀವು ಹದಿಮೂರನೇ ತಾರೀಕಿನ ಒಳಗಾಗಿ ಅಬ್ಜೆಕ್ಷನ್ ಸಲ್ಲಿಸಿದ್ರೆ ನಿಮಗೆ ಆ ಒಂದು ಪ್ರಶ್ನೆಗೆ ಅದು ಸರಿ ಇದ್ರಂದ್ರೆ ಒಂದು ಮಾರ್ಕ್ಸ್ ಬರ್ತೈತೆ ರೀ. ನೆಕ್ಸ್ಟ್, ಈ ವಿಷಯ ಪತ್ರಿಕೆಯಲ್ಲಿಯೂ ಕೂಡ ಪ್ರಕಟವಾಗಿದೆ. ಕೆ ಟಿ ಇ ಟಿ ಕೀ ಉತ್ತರಗಳು ಜುಲೈ ಎಂಟಕ್ಕೆ ಪ್ರಕಟ. ಬೆಂಗಳೂರು, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೀ ಉತ್ತರಗಳನ್ನು ಜುಲೈ ಎಂಟರಂದು ಪ್ರಕಟಿಸಲಾಗುವುದು ಎಂದು ಕೇಂದ್ರೀಕೃತ ದಾಖಲಾತಿ ಘಟಕವು ತಿಳಿಸಿದೆ. ಜೂನ್ ಮೂವತ್ತರಂದು ನಡೆದಿದ್ದ ಪರೀಕ್ಷೆಯ ಕೀ ಉತ್ತರಗಳನ್ನು ಇಲಾಖೆಯ ವೆಬ್ಸೈಟ್ನಲ್ಲಿ school education dot Karnataka dot government dot in ಎಂಬ ವೆಬ್ಸೈಟ್ನಲ್ಲಿ ವೀಕ್ಷಿಸಬಹುದು. ಆಕ್ಷೇಪಣೆಯನ್ನು ಸಲ್ಲಿಸುವವರು ಜುಲೈ ಹದಿಮೂರರವರೆಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಜುಲೈ ಹದಿಮೂರು ಲಾಸ್ಟ್ ಡೇಟ್ ರೀ ಆಕ್ಷೇಪಣೆಯನ್ನು ಸಲ್ಲಿಸಲು. ನೆಕ್ಸ್ಟ್ ಒನ್, ಶೀಘ್ರವೇ ನಾಲ್ಕುನೂರು ಪಿ ಎಸ್ ಐ ಹುದ್ದೆಗಳ ನೇಮಕಕ್ಕೆ ರಾಜ್ಯ ಸರ್ಕಾರದ ಸಿದ್ಧತೆ ಅಂಥೇಳಿ ಕನ್ನಡ ಪ್ರಭಾ ಪತ್ರಿಕೆಯಲ್ಲಿ ಒಂದು ನ್ಯೂಸ್ ಬಂದೈತ್ರಿ. ಉದ್ಯೋಗ ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿ ನೀಡಿರುವ ರಾಜ್ಯ ಸರ್ಕಾರವು ಪೊಲೀಸ್ ಇಲಾಖೆಗೆ ಹೊಸದಾಗಿ ನಾಲ್ಕುನೂರಕ್ಕೂ ಹೆಚ್ಚು ಸಬ್ ಇನ್ಸ್ಪೆಕ್ಟರ್ ಅಂದರೆ ಪಿ ಎಸ್ ಐ ಹುದ್ದೆಗಳ ನೇಮಕಕ್ಕೆ ಮುಂದಾಗಿದೆ. ಪಿ ಎಸ್ ಐಗಳ ನೇಮಕಕ್ಕೆ ಸಂಬಂಧಿಸಿದಂತೆ ಗೃಹ ಇಲಾಖೆ ಸಲ್ಲಿಸಿದ ಪ್ರಸ್ತಾವನೆಗೆ ಸರ್ಕಾರವು ಸಮ್ಮತಿ ಸೂಚಿಸಿದೆ. ಈ ಬಗ್ಗೆ ಶೀಘ್ರವೇ ಸರ್ಕಾರವು ಅಧಿಸೂಚನೆ ಹೊರಡಿಸಲಿದೆ ಎಂದು ರಾಜ್ಯ ಸರ್ಕಾರದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಹಾಗೂ ಗೃಹ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಎಸ್ ಆರ್ ಉಮಾಶಂಕರ್ ತಿಳಿಸಿದ್ದಾರೆ. ಒಟ್ಟಾರೆಯಾಗಿ ನೆಕ್ಸ್ಟ್ ನಾಲ್ಕುನೂರು ಪಿ ಎಸ್ ಐ ಹುದ್ದೆಗಳ ಕಾಲ್ಫಾರ್ಮ್ ಅಕ್ಕವ ಅಂತ ಹೇಳ್ಯಾರ್ರಿ. ಗೃಹ ಇಲಾಖೆ ನೇಮಕಾತಿಯ ಪ್ರಸ್ತಾವನೆಗೆ ಸರ್ಕಾರ ಸಮ್ಮತಿಯನ್ನು ಸೂಚಿಸೈತಿ. ಇವೆರಡು ಸಿಹಿ ಸುದ್ದಿ ಅಂತ ಹೇಳ್ಬೋದು. Thanks for watching. ಧನ್ಯವಾದಗಳು.